ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆಯ ಜುಲೈ ತಿಂಗಳ ಹಣ ಈಗಾಗಲೇ ನಾನು ಅದಕ್ಕೆ ಸಂಬಂಧಪಟ್ಟ ಹಾಗೆ ಲೈವನ್ನು ಮಾಡಿಬಿಟ್ಟು ಸಾಕಷ್ಟು ಜನರ ಜೊತೆ ಮಾತಾಡಿ ಏನು ಹಣ ಜಮಾ ಆಗಿರೋರ ಹತ್ರ ಈಗ ಬಹುತೇಕ ನಿನ್ನೆ ಲೈವ್ ಮಾಡಿದೆ, ಮೊನ್ನೆ ಲೈವ್ ಮಾಡಿದೆ. ಅದರಲ್ಲೂ ಕೂಡ ನಿನ್ನೆ ಒಬ್ಬರು ಪ್ರೂಫನ್ನು ಕಳಿಸಿದ್ರು ಹಣ ಜಮಾ ಆಗಿರೋದನ್ನು, ಅದನ್ನು ನಿಮಗೆ ತೋರಿಸುವಂಥ ಕೆಲಸ ಮಾಡಿದ್ದೆ. ನಿನ್ನೆ ಒಬ್ಬರು ಮತ್ತೊಬ್ಬರು ಪ್ರೂಫನ್ನು ಕಳಿಸಿದ್ದಾರೆ. ಯಾವ ಜಿಲ್ಲೆಯವರು, ಎಷ್ಟು ಹಣ ಬಿಡುಗಡೆ ಆಗಿದೆ, ಪ್ರೂಫ್ ಎಲ್ಲಿದೆ, ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಮೊದಲನೇದಾಗಿ ಹೇಳಬೇಕು ಅಂದರೆ ಅನ್ನಭಾಗ್ಯ ಯೋಜನೆ ಆಗಲಿ, GRUHALAKSHMI ಯೋಜನೆ ಆಗಲಿ, ಒಂದು ಸರಿ ಬಿಡುಗಡೆ ಆದಮೇಲೆ ಎಲ್ಲರಿಗೂ ಒಂದೇ ಬಾರಿಗೆ ಬಂದ್ಬಿಡಲ್ಲ, ಓಕೆನಾ? ನಿಮ್ಗೆ ಎಲ್ಲೋ ಒಂದು ಕಡೆ ಯಾರಿಗೋ ಒಬ್ರಿಗೆ ಬಿಡುಗಡೆ ಆಗಿದೆ ಅಂದರೂ ಸಹ ನೀವು ನಿಮ್ಮ ಮನಸ್ಸಿಗೆ ಅನ್ಸ್ಬೋದು, ನಿಮ್ಮ ಖಾತೆಗೆ ಹಣ ಬಂದಿಲ್ಲ ಅಂದ ತಕ್ಷಣ ಖಂಡಿತವಾಗ್ಲೂ ಬಿಡುಗಡೆ ಆಗಿಲ್ಲ, ಇವರು ಫೇಕ್ ನ್ಯೂಸ್ ಕೊಡ್ತಾ ಇದ್ದಾರೆ ಅಂತ. ಖಂಡಿತವಾಗ್ಲೂ ಆ ರೀತಿ ಇಲ್ಲ. ಯಾಕೆಂದರೆ ಯಾರು ಬಿಡುಗಡೆ ಆಗಿದ್ದರೆ ನೀವು ಬರೀ ಮೆಸೇಜನ್ನು ನೋಡಿದ್ರೆ ಅದು ಈಗ ಅಮೌಂಟ್ ಒಬ್ಬರಿಂದ ಒಬ್ರಿಗೆ ಹಾಕಿದರೆ, ಈಗ ಫಾರ್ ಎಕ್ಸಾಂಪಲ್ ನಿಮಗೆ ನಾನೊಂದು ಉದಾಹರಣೆ ಕೊಡ್ತೀನಿ. GRUHALAKSHMI ಯೋಜನೆ ಹಣ ಬಿಡುಗಡೆ ಆಗಿದೆ ಅಂತ ಇಟ್ಕೊಳ್ಳಿ, ಓಕೆನಾ? ಸುಮ್ಮನೆ ಕೆಲವರು ಫೇಕ್ ನ್ಯೂಸ್ ಇದು ಮಾಡೋಕ್ಕಾಗಿ GRUHALAKSHMI ಅವರಿಂದ ಅವ್ರ ಫ್ರೆಂಡಿಗೆ ಫ್ರೆಂಡಿಂದ 2000 ರೂಪಾಯಿ ಕಳಿಸ್ಕೊಂಡು ತೋರಿಸ್ಬೋದಲ್ಲ, GRUHALAKSHMI ಹಣ ಬಿಡುಗಡೆ ಆಗಿದೆಯಲ್ಲ ಅಂತ 2000 ರೂಪಾಯಿ ತೋರಿಸ್ಬೋದು. ಅದೇ ರೀತಿ ನೀವೇನಾದರೂ ತೋರಿಸ್ತಾ ಇದ್ದೀರಾ ಅಂತ ನೋಡೋಕ್ಕೋದ್ರೆ ಖಂಡಿತವಾಗ್ಲೂ ಆ ರೀತಿ ಮಾಡೋದಕ್ಕೆ ಬರಲ್ಲ. ಮಾಡ್ಬೋದು, ಆ ರೀತಿ ಮಾಡಿದ್ರೆ DBT ಅಂತ ತೋರಿಸಲ್ಲ, ಓಕೆನಾ? ನಿಮಗೆ ಪೇಮೆಂಟ್ ಆಗಿರೋದು DBT ಅಂತಲೇ ತೋರಿಸ್ಬೇಕು. ಅದರಲ್ಲೂ ಕೂಡ 170 ರೂಪಾಯಿ ಒಬ್ಬರಿಗೆ ಅಂಥೇಳಿ 170 ರೂಪಾಯಿ ಇಂಟು ಎಷ್ಟು ಮಲ್ಟಿಪಲ್ ಎಷ್ಟಿದೆ ಅಷ್ಟೇ ತೋರಿಸ್ಬೇಕು, ಓಕೆನಾ? ಆಮೇಲೆ ನಿಮಗೆ ಅವರು ಒಂದು DBT Karnataka ಆ್ಯಪಲ್ಲಿ ತೋರಿಸ್ಬೇಕು. DBT Karnataka ಆ್ಯಪಲ್ಲಿ ತೋರಿಸ್ಲಿಕ್ಕೆ ಪ್ರೂಫನ್ನು ಇನ್ನೂ 10ರಿಂದ 12 ದಿನ ಬೇಕಾಗುತ್ತೆ. ಅಷ್ಟರೊಳಗೆ ಎಲ್ರಿಗೂ ಕೂಡ ಹಣ ಬಿಡುಗಡೆ ಆಗಿರುತ್ತೆ, ಅದೇನು ಆಶ್ಚರ್ಯ ಅನ್ಸಲ್ಲ, ಓಕೆನಾ? ಅವಾಗ ತೋರ್ಸೋಕೆ ಹೋದರೆ ಯಾರು ಯಾರು ತಮ್ಮ ಮೊಬೈಲ್ನಲ್ಲಿ ಎಲೆಕ್ಟ್ರಾನಿಕ್ ಪಾಸ್ಬುಕ್ ಅಂತ ಇರುತ್ತೆ, ಓಕೆನಾ? ಈಗೆಲ್ಲ ಡಿಜಿಟಲ್ ಪಾಸ್ಬುಕ್ ಬಂದಿದೆ. ಈಗ ಯಾರು ಕೂಡ ಬ್ಯಾಂಕಿಗೆ ಹೋಗಿ ಪಾಸ್ಬುಕ್ಕನ್ನು ಎಂಟ್ರಿ ಮಾಡಿಸಿ ಅಪ್ಡೇಟ್ ಮಾಡಿಸೋರು ಬಹುತೇಕ ಕಡಿಮೆ. ಈಗ ಅವಾಗಿರೋದಕ್ಕಿಂತ ಈಗೆಲ್ಲ ಡಿಜಿಟಲ್ ಇದಾಗಿರೋದ್ರಿಂದ ಎಲ್ಲರೂ ಕೂಡ ಸಹಜವಾಗಿ ಆರಾಮಾಗಿ ಮೊಬೈಲ್ನಲ್ಲೇ ನೋಡ್ಕೊತಾರೆ. ಮೊಬೈಲ್ನಲ್ಲೇ ಇ ಪಾಸ್ಬುಕ್ ಅಂತ ಬರುತ್ತೆ, ಎಲೆಕ್ಟ್ರಾನಿಕ್ ಪಾಸ್ಬುಕ್ ಅಂತ. ನೀವು ಯಾವ ರೀತಿಯಾಗಿ ಬ್ಯಾಂಕಿಗೆ ಹೋಗಿ ಎಷ್ಟು ಹಣ ಜಮಾ ಆಗಿದೆ, ಎಷ್ಟು ಹಣ ಡೆಬಿಟ್ ಆಗಿದೆ, ಕ್ರೆಡಿಟ್ ಆಗಿದೆ ಅಂತ ಯಾವ ರೀತಿ ನೋಡ್ತೀರಾ, ಸಂದಾಯ ಆಗಿದೆ ಅಥವಾ ಹಣ ನಿಮ್ಮ ಖಾತೆಯಿಂದ ಲೆಸ್ ಆಗಿದೆ ಅಂತ ನೀವು ನೋಡ್ತೀರಲ್ವ, ಅದೇ ರೀತಿಯಾಗಿ ಈಗ ಎಲ್ಲದರಲ್ಲೂ ಕೂಡ ಕೆನರಾ ಬ್ಯಾಂಕಲ್ಲಿ ನಿಮಗೆ ಎಂ ಪಾಸ್ಬುಕ್ ಅಂತ ಬರುತ್ತೆ, ಕೆನರಾ ಬ್ಯಾಂಕ್ ಪಾಸ್ಬುಕ್ ಅಂತ ಬರುತ್ತೆ, SBIಯಲ್ಲೂ ಕೂಡ ಪಾಸ್ಬುಕ್ ಅಂತ ಬರುತ್ತೆ. ನೀವು ಯಾವುದೇ ಅಕೌಂಟ್ ಹೊಂದಿದ್ರೂ ಸಹ ನಿಮಗೆ ಪ್ಲೇಸ್ಟೋರ್ನಲ್ಲಿ ಟ್ರಾನ್ಸಾಕ್ಷನ್ ಮಾಡೋದಕ್ಕಾಗಲ್ಲ, ಓಕೆನಾ? ಅದಕ್ಕೆ ಅದು ಒಂದು ಪಾಸ್ಬುಕ್ ಅಂತ ಜನ್ರೇಟ್ ಆಗಿರುತ್ತೆ. ಆ ಪಾಸ್ಬುಕ್ಕನ್ನು ಸಾಕಷ್ಟು ಜನ ಡೌನ್ಲೋಡ್ ಮಾಡ್ಕೊಳ್ಳಿ, ಸೇವ್ ಮಾಡಿ ಇಟ್ಕೊಳ್ಳಿ. ಅದನ್ನು ನೀವು ಸ್ಕ್ರೀನ್ಶಾಟ್ ತೆಗೆದು ಕಳಿಸೋದಕ್ಕೆ ಆಗಲ್ಲ, ಓಕೆನಾ? ಫಾರ್ ಎಕ್ಸಾಂಪಲ್ ನೀವು ನಮಗೆ ನಮ್ಮ ಒಂದು ಯೂಟ್ಯೂಬ್ನಲ್ಲಿ ಬಯೋದಲ್ಲಿ ಹೋದರೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇಲ್ಲಿ ಇದೇ ಥರ ತೋರಿಸುತ್ತೆ. ಇಲ್ಲಿ ನೀವು ಕ್ಲಿಕ್ ಮಾಡಿ ಫಾಲೋ ಮಾಡ್ಕೊಳ್ಳಿ. ಫಾಲೋ ಮಾಡ್ಕೊಂಡ್ಮೇಲೆ ಜಸ್ಟ್ ಡೈರೆಕ್ಟ್ ಹೋಗಿ ಫೇಸ್ಬುಕ್ ಓಪನ್ ಮಾಡಿ, ಅಲ್ಲಿ ನಿಮಗೆ ಒಂದು ಮೆಸೆಂಜರ್ ಇರುತ್ತೆ, ಅಲ್ಲಿ ನೀವು ಹಣ ಜಮಾ ಆಗಿರೋ ಪ್ರೂಫನ್ನು ಕಳಿಸ್ಬೋದು, ಓಕೆನಾ? ಹಾಗಾಗಿ ಸಾಕಷ್ಟು ಜನ ಎಂ ಪಾಸ್ಬುಕ್ಕನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ನಿನ್ನೆ ಒಬ್ಬರು ಕಳಿಸಿದ್ರು, ಓಕೆನಾ? ನಾನು ನಿಮಗೆ ತೋರಿಸಿದ್ದೆ, ಇದು ಎಂ ಪಾಸ್ಬುಕ್ ಅಂತ. ಇಲ್ಲಿ ಯಾರೂ ಕೂಡ ಮೋಸ ಮಾಡೋಕ್ಕಾಗಲ್ಲ. ಇಲ್ಲಿ 2 ಜನರಿಗೆ ಮಾತ್ರ ಇವರಿಗೆ ಹಣ ಜಮಾ ಆಗಿರೋದು, ಆಧಾರ್ DBT under ಅಂತೇಳಿ 340 ರೂಪಾಯಿ ಇವರಿಗೆ ಜಮಾ ಆಗಿರ್ತಕ್ಕಂಥದ್ದು ಎಂ ಪಾಸ್ಬುಕ್ ಅಂತ, ಓಕೆನಾ? ಅರುಣ್ ಕುಮಾರಿ ಅಂತ ಅವ್ರು ಕಳಿಸಿರೋದು ನಿಮಗೆ ತೋರಿಸ್ತಾ ಇದ್ದೀನಿ. ನಿನ್ನೆ ಮತ್ತೊಬ್ಬರು ಕಳಿಸಿದ್ದಾರೆ, ಅದನ್ನು ಕೂಡ ನಿಮಗೆ ಸ್ಕ್ರೀನಲ್ಲಿ ತೋರಿಸ್ತೀನಿ. ಇದು ಕೂಡ ನೋಡಿ, ಟ್ರಾನ್ಸಾಕ್ಷನ್ ಹಿಸ್ಟ್ರಿ ತೋರಿಸ್ತಾ ಇದೆ. ಇಲ್ಲಿ ಅವ್ರದ್ದು ಯಾವ ಬ್ಯಾಂಕು, ಅಕೌಂಟ್ ನಂಬರ್ ಏನೂ ಇಲ್ಲ ನಿಮಗೆ, ಅಂದರೆ ಮೇಲ್ಗಡೆ ಇದೆ, ನಾನು ಕೆಳಗಡೆ ಇದು ಮಾಡಿದ್ದೀನಿ. ಅವ್ರು ಹಿಂಗೆ ಕ್ರಾಸಾಗಿ ತೆಗ್ದಿದ್ದಾರೆ, ಬೇರೆ ಫೋನ್ ಇಟ್ಕೊಂಡು ಕ್ರಾಸಾಗಿ ತೆಗ್ದಿದ್ದಾರೆ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ರೆಫರೆನ್ಸ್ ನಂಬರ್ ಇದೆ, DBT under 6 ಜನರಿಗೆ 1020 ರೂಪಾಯಿ ಜಮಾ ಆಗಿದೆ. ಈಗ ಆಲ್ರೆಡಿ ನಿಮಗೆ ಒಂದು ಕ್ಲಾರಿಟಿ ಕೊಡ್ತೀನಿ. ಏನೀಗ ಅನ್ನಭಾಗ್ಯ ಹಣ ಬಿಡುಗಡೆ ಆಗಿ ಜಮಾ ಆಗಿದೆ, ಅದು ಈಗ ನನಗೆ ಕಳಿಸಿರೋ ಇಬ್ಬರೂ ಕೂಡ ದಾವಣಗೆರೆ ಡಿಸ್ಟಿಕ್ನವರೇ, ಓಕೆನಾ? ದಾವಣಗೆರೆ ಡಿಸ್ಟಿಕ್ನವರಿಗೆ ಬಿಡುಗಡೆ ಆಗಿದೆ ಅಂತ ಹೇಳಿ ಮಾಹಿತಿ ಸಿಗ್ತಾ ಇದೆ. ಮತ್ತೊಬ್ಬರು ಶ್ರೀದೇವಿ ಅಂತ ಹೇಳಿ ಕಳಿಸಿದ್ದಾರೆ, ಬಟ್ ಅವ್ರಿಗೆ ಇದನ್ನೆಲ್ಲ ಕಳ್ಸೋಕ್ಕೆ ಬಂದಿಲ್ಲ. ಜಸ್ಟ್ ಅವರು ಇಲ್ಲಿ 680 ರೂಪಾಯಿ ಬಂದಿರೋದನ್ನ, 4 ಜನರಿಗೆ 680 ರೂಪಾಯಿ ಬಂದಿರೋದನ್ನ ಅವರು ಬ್ಯಾಲೆನ್ಸ್ ಚೆಕ್ ಮಾಡಿರೋದನ್ನ ಕಳಿಸಿದ್ದಾರೆ, ಓಕೆನಾ? ಅವ್ರಿಗೆ ಇನ್ನೊಮ್ಮೆ ಮೆಸೇಜ್ ಮಾಡಿದ್ದೆ ನಾನು, ದಯವಿಟ್ಟು ನೀವು ಕ್ಲಿಯರಾಗೇ ಇದ್ದರೆ ಸಾಧ್ಯವಾದರೆ ಕಳಿಸಿ, ಇಲ್ಲ ಮೆಸೇಜ್ ಬಂದಿರೋದು ಕಳಿಸಿ ಅಂತ ಹೇಳಿದ್ದೀನಿ. ಖಂಡಿತವಾಗ್ಲೂ ಕೂಡ ನನಗೀಗ ಆಲ್ರೆಡಿ 3 ಪ್ರೂಫ್ ಬಂದಿದೆ, ಓಕೆನಾ? 3 ಪ್ರೂಫ್ ನನಗೆ ಬಂದಿದೆ. ಹಾಗಾಗಿ ನೀವು ಸ್ಕ್ರೀನಲ್ಲೂ ಕೂಡ ಗಮನಿಸಿದ್ರಿ ಅನಿಸುತ್ತೆ, ಇನ್ನೊಂದು ಸರಿ ತೋರಿಸ್ತೀನಿ ನೋಡ್ಕೊಂಬಿಡಿ. ನೋಡಿ ಇಲ್ಲಿ 1020 ರೂಪಾಯಿ ಇದೆ, ಓಕೆನಾ? ಪ್ರಶಾಂತ್ ಆರ್ ಇಲ್ಲಿದ್ದಾರೆ ನೋಡಿ, ಹೆಸರೇ ಇದೆ ಇಲ್ಲಿ, ಪ್ರಶಾಂತ್ ಆರ್ ಇವರೇ. ಪ್ರಶಾಂತ್ ಆರ್ ಅವರು ನಿನ್ನೆ ನಮಗೆ ನಿನ್ನೆ ಲೈವ್ ನೋಡಿದವ್ರಿಗೆ ಗೊತ್ತಿರುತ್ತೆ, ಲೈವ್ನಲ್ಲೂ ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದ್ದರು, ಕಳಿಸ್ತೀನಿ ಸರ್, ನನಗೆ ಹೇಗೆ ಕಳಿಸೋದು ಗೊತ್ತಿಲ್ಲ ಅಂತೇಳಿ. ನೋಡಿ ABP ಇಲ್ಲಿ ರೆಫರೆನ್ಸ್ ನಂಬರ್ ಇದೆ, 1020 ರೂಪಾಯಿ DBT under ಅಂತ ಹೇಳಿದೆ, ಓಕೆನಾ? ಸೆಪ್ಟೆಂಬರ್ 30ಕ್ಕೆ ಅವತ್ತಿನ ದಿನವೇ ಇವರಿಗೆ ಜುಲೈ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಬಿಡುಗಡೆ ಆಗಿದೆ. ಬಹುತೇಕ ಹಾಗಂತ ಹೇಳಿ ನಿಮಗೆ ಒಂದು ಕ್ಲಾರಿಟಿ ಕೊಡ್ತೀನಿ. ಶ್ರೀದೇವಿ ಅವರು ಎಲ್ಲಿಂದ ಬಿಡುಗಡೆ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ ಗೊತ್ತಿಲ್ಲ, ಇನ್ನೂ ಕ್ಲಾರಿಟಿ ತಿಳ್ಕೊತೀನಿ ಯಾವ ಜಿಲ್ಲೆ ಅಂತ. ಬಟ್ ಆದರೆ ಈಗ 3 ಜನ ನನಗೆ ಪ್ರೂಫನ್ನು ಕಳಿಸಿದ್ದಾರೆ. ಎಲ್ಲ ಜಿಲ್ಲೆಗೂ ಒಂದು 20% 30% ಜನರಿಗೆ ಹಣ ಬಿಡುಗಡೆ ಆಗಿಲ್ಲ, ಓಕೆನಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಲ್ಲ ಬಿಡುಗಡೆ ಆಗಿದೆ ಅಂದ ತಕ್ಷಣ ಮತ್ತೆ ರೀಸ್ಟಾರ್ಟ್ ಆಗಿದೆ. ಅನ್ನಭಾಗ್ಯ ಜುಲೈ ತಿಂಗಳ ಹಣ ಬಿಡುಗಡೆ ಆಗಕ್ಕೆ ಶುರುವಾಗಿದೆ, ಮತ್ತೆ ರೀಸ್ಟಾರ್ಟ್ ಆಗಿದೆ, ಎಲ್ರಿಗೂ ಬಂದ್ಬಿಡ್ತು ಅಂತಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಒಂದೇ ದಿನಕ್ಕೆ DBT ಹಣ ಬರಲ್ಲ, ಓಕೆನಾ? ಇದು PM Kisan ಯೋಜನೆ ಹಣ ಆಗಲಿ, ಸ್ಕಾಲರ್ಶಿಪ್ ಹಣದ ಥರ ಸಡನ್ನಾಗಿ ಒಂದೇ ಎರಡು ದಿನಕ್ಕೆ ಎಲ್ಲರಿಗೂ ಬಂದುಬಿಡಲ್ಲ, ಓಕೆನಾ? ಹಾಗಾಗಿ ದಯವಿಟ್ಟು ತಾಳ್ಮೆಯಿಂದ ವೆಯ್ಟ್ ಮಾಡಿ. ಯಾಕೆ ಅಂದರೆ ಒಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಅಟ್ಲೀಸ್ಟು ಎಷ್ಟೋ ಜನ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಮ್ಮ ಸ್ನೇಹಿತರೆ ಇಲ್ಲ ಬಿಡಿ ಬ್ರೋ, ನೀವು ಬರೋಲ್ಲ, ಸುಮ್ಮನೆ ಯಾಕೆ ವಿಡಿಯೋ ಮಾಡ್ತೀರಾ, ಯಾವ ಹಣನೂ ಬರಲ್ಲ ಅಂತಿದ್ರಿ. ಅವ್ರಿಗೆ ಒಟ್ಟು ಅಟ್ಲೀಸ್ಟ್ ರೀಸ್ಟಾರ್ಟ್ ಆಗಿದೆಯಲ್ಲ ಅನ್ನೋದು ಒಂದು ಗುಡ್ ನ್ಯೂಸ್ ಖಂಡಿತವಾಗ್ಲೂ. ಮತ್ತೆ ಬಿಡುಗಡೆ ಆಗಲಿಕ್ಕೆ ಶುರುವಾಗಿದೆ ಜುಲೈ ತಿಂಗಳ ಅನ್ನಭಾಗ್ಯ ಹಣ. ಜೂನ್ವರೆಗೂ ಅವರಿಗೆ ಬಂದಿತ್ತು, ಜುಲೈ ತಿಂಗಳದ್ದು ಬಂದಿರಲಿಲ್ಲ ಸರ್, ನಾವು ಕಳಿಸಿದ್ದೀವಿ ನೋಡಿ ಪ್ರೂಫ್ ಅಂತೇಳಿ ಸ್ಕ್ರೀನ್ಶಾಟನ್ನು ನಮ್ಮ ಫೇಸ್ಬುಕ್ಕಿಗೆ ಕಳಿಸಿದ್ದಾರೆ. ಅವ್ರು 3 ಜನರಿಗೂ ಕೂಡ ಧನ್ಯವಾದಗಳು. ಶ್ರೀದೇವಿ ಅವ್ರ ಹತ್ರ ಲೈವ್ ಪ್ರೂಫ್ ತೊಗೊಂಡು ಅವ್ರು ಕೊಟ್ಟರೆ ಅವರು ಲೈವ್ ಪ್ರೂಫನ್ನು, ಅಂದರೆ ಅವ್ರಿಗೆ ಹಣ ಜಮಾ ಆಗಿರೋ ಕ್ಲಾರಿಟಿಯನ್ನು ಪಕ್ಕಾ ಇಂಥ ಇಂಥ ಡೇಟಿಗೆ ಜಮಾ ಆಗಿರೋದೇನಾದರೂ ಕೊಟ್ಟರೆ ಅವ್ರು ಯಾವ ಡಿಸ್ಟಿಕ್ಕು ತಿಳ್ಕೊಂಡು ಸಂಜೆ ಲೈವ್ 6:30ಕ್ಕೆ ಬರ್ತೀನಿ. ಯಾರ್ಯಾರೆಲ್ಲ ವಾಚ್ ಮಾಡ್ತಾಯಿದ್ದೀರಾ ಲೈವಿಗೆ ಜಾಯ್ನ್ ಆಗಿ ಇನ್ನೊಂದು ಸರಿ ಪಕ್ಕ ಯಾವ್ಯಾವ ಜಿಲ್ಲೆಗೆ ಹಣ ಬಿಡುಗಡೆ ಆಗಿದೆ ಅಂತ ಕ್ಲಾರಿಟಿ ತಿಳ್ಕೊಳ್ಳೋಣ. ನಿನ್ನೆ ಲೈವ್ ಮಾಡಿದಾಗಲೂ ಬರೀ ಅಮೌಂಟನ್ನು ಮೆನ್ಷನ್ ಮಾಡ್ತಾಯಿದ್ರು, ನಮ್ಮದು ಈ ಜಿಲ್ಲೆ ಇಷ್ಟು ಅಮೌಂಟ್ ಅಂತ ಹಾಕ್ತಿದ್ರು, ಬಂದಿದೆ, ಎಷ್ಟೊತ್ತಿಗೆ ಬಂದಿದೆ, ಯಾವ ಕಂತು ಯಾವುದನ್ನು ಕೂಡ ಮೆನ್ಷನ್ ಮಾಡಿರಲಿಲ್ಲ, ಓಕೆನಾ? ಹಾಗಾಗಿ ನಿಮಗೆ ಅನ್ನಭಾಗ್ಯ ಯೋಜನೆ ಅಡಿ ಈಗ 3 ಜನರ ಪ್ರೂಫನ್ನು ತೋರಿಸಿದ್ದೀನಿ. ಈಗ ನಮಗೆ ಯಾವ ರೀತಿ ಪ್ರೂಫ್ ಅಂತಲೂ ಕೂಡ ತೋರಿಸಿದ್ದೀನಿ. ಮೊಬೈಲ್ನಲ್ಲಿ ಇ ಪಾಸ್ಬುಕ್ ಅಂತ ಹೇಳಿ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ನಿಮಗೆ ಯಾವುದು ನಿಮಗೆ ಕ್ರೆಡಿಟ್ ಆಗಿದೆ, ಯಾವುದು ನಿಮಗೆ ಅಕೌಂಟಿಂದ ಡೆಬಿಟ್ ಆಗಿದೆ ಎಲ್ಲ ಮಾಹಿತಿ ಇರುತ್ತೆ. ನೀವು ಕೂಡ ಏನಾದರೂ ನಿಮ್ಮ ಯಾವ ನೀವು ಯಾವ ಬ್ಯಾಂಕ್ ಅಕೌಂಟನ್ನು ಯೂಸ್ ಮಾಡ್ತೀನಿ ಅಂತ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಯಾಕೆ ಅಂದರೆ ನೀವು ಕೂಡ ನಿಮ್ಮ ಪ್ಲೇಸ್ಟೋರಿನಲ್ಲಿ ಈ ಎಲ್ಲ ಬ್ಯಾಂಕಿನ ಇ ಪಾಸ್ಬುಕ್ಕನ್ನು ಡೌನ್ಲೋಡ್ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟ ಅಧಿಕೃತ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು, ಓಕೆನಾ? ಒಂದೇ ಆ್ಯಪ್ನಲ್ಲಿ ಎಲ್ಲ ಬ್ಯಾಂಕ್ ಬ್ಯಾಲೆನ್ಸನ್ನು ಚೆಕ್ ಮಾಡುವಂಥ ಆ್ಯಪ್ಗಳನ್ನು ದಯವಿಟ್ಟು ಇನ್ಸ್ಟಾಲ್ ಮಾಡ್ಕೋಬೇಡಿ. ಪ್ರತಿಯೊಂದು ಆ್ಯಪ್ ಬ್ಯಾಂಕಿಗೂ ಅಧಿಕೃತವಾದ ಲೋಗೋ ಇರುತ್ತೆ, ಅವ್ರದ್ದೇ ಆದ ಲೋಗೋ ಇರುತ್ತೆ, ಅದನ್ನೆಲ್ಲ ನೋಡಿಬಿಟ್ಟು ಅಂಥ ಅಪ್ಲಿಕೇಶನ್ಗಳನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಕೆನರಾ ಬ್ಯಾಂಕ್ ಇ ಪಾಸ್ಬುಕ್ ಇರ್ಬೋದು, SBI E passbook ಇರ್ಬೋದು, ಕರ್ನಾಟಕ ಬ್ಯಾಂಕ್ ಇ ಪಾಸ್ಬುಕ್ ಇರ್ಬೋದು, ಯಾವುದೇ ಬ್ಯಾಂಕಿನ ಇ ಪಾಸ್ಬುಕ್ಕನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಅಟ್ಲೀಸ್ಟ್ ನಿಮಗೆ ಅದನ್ನು ಸ್ಕ್ರೀನ್ಶಾಟ್ ತೆಗಿಯೋಕ್ಕೆ ಬ್ಯಾಂಕ್ ಅಪ್ಲಿಕೇಶನ್ ಸಪೋರ್ಟ್ ಮಾಡಲ್ಲ, ಓಕೆನಾ? ಸ್ಕ್ರೀನ್ಶಾಟ್ ತೆಗಿಯೋಕ್ಕೆ, ಯಾಕೆಂದರೆ ಅದೆಲ್ಲ ಗೌಪ್ಯವಾಗಿರಬೇಕಾಗತ್ತೆ. ಅದಕ್ಕೆ ಬೇರೆ ಮೊಬೈಲಿಂದ ನೀವು ಫೋಟೋ ಹೊಡ್ಕೊಂಡು ಕಳಿಸ್ತಾ ಇದ್ದಾರೆ, ಅವ್ರು ನೀವು ಕೂಡ ಅದೇ ರೀತಿಯಾಗಿ ಕಳಿಸ್ಬೋದು. ಹಾಗಾಗಿ ಇವತ್ತು ಎರಡನೇ ದಿನ ನಿಮಗೆ ಪ್ರೂಫನ್ನು ತೋರಿಸುವಂಥ ಕೆಲಸ ಮಾಡಿದ್ದೀನಿ. ಯಾರೆಲ್ಲ ಇಂಥ ವೀಡಿಯೋಗಳು ಬೇಕು ಸರ್ ನಮಗೆ, ನೀವು ಲೈವ್ ನಿಖರವಾದ ಮಾಹಿತಿ ಕೊಡ್ತೀರಾ, ನಿಖರವಾಗಿ ಲೈವ್ನಲ್ಲಿ ಎಲ್ಲ ಮಾಹಿತಿ ತಿಳಿಸ್ತೀರಾ, ವೀಡಿಯೋದಲ್ಲೂ ತಿಳಿಸ್ತೀರಾ ಅಂತ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಪ್ರೆಸ್ ಮಾಡಿಟ್ಕೊಳ್ಳಿ. ಇದೊಂದು 12ನೇ ಕಂತು ಬಿಡುಗಡೆ ಆಗಿ ಶುರು ಆದಮೇಲೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ. ಹಣ ಬಿಡುಗಡೆ ಆಗೋವರೆಗೂ ಕೂಡ ನಿರಂತರವಾಗಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಯಾಕೆಂದರೆ 12ನೇ ಕಂತಿಗೋಸ್ಕರ ಸಾಕಷ್ಟು ಜನ ಕಾಯ್ತಾ ಇದ್ದೀರಾ. ಅಕ್ಟೋಬರ್ 10 ಒಳಗಡೆನೆ ಪಕ್ಕಾ ಬಿಡುಗಡೆ ಆಗುತ್ತೆ ಅಂತ ಮಾಹಿತಿ ಬರ್ತಾ ಇದೆ. ಈಗ ಸರ್ಕಾರನೂ ಕೂಡ ಅದೇ ರೀತಿ ಅಪ್ಡೇಟ್ ಕೊಟ್ಟಿದೆ. ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದನೂ ಕೂಡ ಎರಡು ಕಡೆಯಿಂದನೂ ಕೂಡ ಮಾಹಿತಿ ಬರ್ತಾ ಇದೆ GRUHALAKSHMI 12ನೇ ಕಂತಿನ ಬಗ್ಗೆ.
ಅಕ್ಟೋಬರ್ 10ರೊಳಗೆ ಬಿಡುಗಡೆ ಆಗುತ್ತೆ ಅಂತ. ಓಕೆನಾ? ಈಗ ಅನ್ನಭಾಗ್ಯ ಯೋಜನೆ, GRUHALAKSHMI ಯೋಜನೆ ಮಾಹಿತಿ ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching.